ಎಚ್ಚರಿಸಬೇಕಾದ ಅಗತ್ಯ ಇಲ್ಲ, ನಿನಗೆ ನೀನೇ ತಿಳ್ಕೊಂಡ್ರೆ ಸಾಕಾಗ್ತದೆ.
ಹಾ ಹೌದಾ?
ಮತ್ತೆ ನಿನ್ನ ಹಣೆ ಬರಹ ಎಂತದ್ದು ಅನ್ನುವುದು ಯಾಕೆ?
ಹಾ ನೀನು ಹಣೆ ಬರ ಎಲ್ಲ ಹೇಳಬೇಡ. ನಿನ್ನ ಹಣೆ ಬರ ಮತ್ತೆ ನಾವು ಹೇಳಬೇಕಾಗ್ತದೆ, ಕೆಲವು ಒಪ್ಪಿಕೊಳ್ಬೇಕಾಗ್ತದೆ.
ಅಲ್ಲಲ್ಲ ಅಲ್ಲ ಅಲ್ಲ ತಡಿಯ ಅಲ್ಲ, ಹಣೆ ಬರಹ ಅಂದಾಗ ನಿನಗೆ ಸಿಟ್ಟು ಬರುವುದು ಯಾಕೆ?
ನಿನ್ನ ಹಣೆ ಬರ ನನಗೆ ಗೊತ್ತುಂಟು. ಹಾ ಮತ್ತೆ ನಿನ್ನ ಹಣೆ ಬರ ಅಂದಾಗ ಸಿಟ್ಟು ಬಂದ್ರೆ ಯಾಕೆ?
ಯಾಕಂದ್ರೆ ಬ್ರಹ್ಮ ಬರದದ್ದು ಹಣೆಯ ಬರಹ ಅಂದಾಗ.
ಅದೇ ಅದೇ ಹೇಳಿದ್ದು, ನನ್ನ ಬ್ರಹ್ಮ ನನ್ನ ಹಣೆ ಬರೋದು ನಿನಗೆ ತೋರ್ತಾ
ಅಲ್ಲ ಅಲ್ಲ, ನೀನು ಗುರುತಿಸಿದ್ಯಲ್ಲ, ಅಲ್ಲ ತೋರಿಸಿದ್ಯಲ್ಲ, ತೋರಿಸಿದ್ಯಲ್ಲ ಬಾಹುಗ್ರಹಣವನ್ನ
ಓದಿದ್ದೆ ನೀನು ಹೇಗೆ ಯಾವಾಗ? ಗೋಗ್ರಹಣ ಗೋಗ್ರಹಣ ನೆನಪಿಸ್ತಾ ಇದ್ದಿ.
ಅದು ಒಂದು ನೆನಪಿಸಿಕೊ ಸಾಕಾಗ್ತದೆ.
ಆಗ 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 ಬಿಡ ಬಿಡ ವಿಷಯ.
ಆ ನಿನ್ನ ಸಂತಾನದವರೆಲ್ಲ ಅದರಲ್ಲಿಯೇ ಬದುಕಿದ್ದು.
ಈಗ ಸಂತಾನ ಸುದ್ದಿ ಬೇಡ ನಿಮಗೆ,
ಬೇಡ ಬೇಡ ಇಷ್ಟಲ್ಲೇ ಮುಗಿಯಿತು ನೀನು.
ಅಧಿಕ ಪ್ರಸಂಗ ಹೆಚ್ಚಿಗೆ ಮಾಡಬೇಡ.
ಆ
ಸಂತಾನ ಸುದ್ದಿ ಕೈ ಹಾಕಿದ್ರೆ ಜಾಗ್ರತೆ.
ಯಾಕೆ
ಹೇ, ನಮ್ಮ ಸಂತಾನ ಎಲ್ಲ ಇಲ್ಲೇ ಇದೆ, ಗೊತ್ತಾಯ್ತಾ?
ಗೊತ್ತಾಗಿ ಹೇಳಿದ್ದು, ನಮ್ಗೆ ಹೆದರಿಕೆ ಇಲ್ಲ.
ಹಾ, ನಮ್ಗೆ ಹೆದರಿಕೆ ಇಲ್ಲ.
ಏನ್ ಮಾಡ್ದ?
ನಾವು ಮುಖಾಮುಖಿ ಆದಾಗ ಸನ್ನೆ ಮಾಡ್ದ, ನಿಮ್ಮ ಕೈ ಸನ್ನೆ ಕಣ್ಣು ಸನ್ನೆ ಎಲ್ಲ ಜೋರುಂಟಲ್ಲ,
ಅಲ್ಲ, ಅದಕ್ಕೆ ನಿನ್ನ ಸಾರಥಿ ಏನ್ ಮಾಡ್ದ?
ಹಾಗಾಗಿ ಕೆಳಗಿಳ್ಕೊಂಡು ಬಂದ.
ಹೌದಾ?
ಆ ನಿಮ್ಮ ಸಾರಥಿಯ ಸನ್ನೆಗೆ ಬಳ್ಕದಂತಹ ನಿಮ್ಮ ತಮ್ಮ ಸಾರಥಿ ಇಷ್ಟೊತ್ತು ಮಾತಾಡುವ ಅವಕಾಶವಾಯಿತು. ಸಾರಥಿಗಳು ಮಾತಾಡಿದೆಲ್ಲ ಅದು ಉಂಟಾ?
ತಡಿಯ, ಅದು ಅಲ್ಲ, ಅದಕ್ಕೆ ಕಾರಣ ನಿನ್ನ ಸಾರಥಿಯು ಆಗಿರ್ತಾನೆ, ಅದನ್ನ ನೀನು ತಿಳ್ಕೊಳ್ಬೇಕು.
ಅವಕಾಶ ಮಾಡಿಕೊಟ್ಟದ್ದು ಯಾಕೆ? ಏನು ಏನು ಏನು?
ನೀನು ಹೇಳ್ಬೋದಿತ್ತಲ್ಲ ಸಾರಥಿಗೆ, ನೀನು ಹೋಗಬೇಡ ಅಂತ, ಅಥವಾ ನೀನೇ ನನ್ನನ್ನು ಒಂದು ಎದುರಿಸಬಹುದಿತ್ತಲ್ಲ.
ಹಾ, ಇಳಿಬಾರದು ಅಂತ ಸನ್ನೆ ಮಾಡಿದ್ದಾರಲ್ಲ ನಿನ್ನ ಕೃಷ್ಣ, ಹಾಗಾಗಿ ಇಳಿದು ಹೋಗಿದ್ದಾನೆ.
ಏ ಸನ್ನೆ ಮಾಡಿದ್ದು ಸನ್ನೆ ಮಾಡಿದ್ದು ಮತ್ತೆ ಸನ್ನೆಯನ್ನ ಕೇಳಿ ಇಳಿದದ್ದು ಅದು ಸಾರಥಿ ಸಾರಥಿ ಸಹಾಯ ಯಾಕ ನೀನೇನು ಅನ್ನುವುದನ್ನ ನಾನು ಮೊದಲೇ ನೋಡಿದವ.
ತಪ್ಪಿನವರು ನೀವೇ. ಹಾ ಹ್ಮ್, ಅದೇ ಹೇಳಿದ್ದು ನಾನು. ಹ್ಮ್, ಹಾ, ಯಾವಾಗ ಹೇಳಿ?
ಆ
ಅದೇ ಅದೇ ಹೇಳಿದ್ದು ನಾನು. ನಾನೇನಂತ ನಿನಗೆ ಗೊತ್ತುಂಟು, ನೀನೇನಂತ ನನಗೆ ಗೊತ್ತುಂಟು ಅಂತ ಹೇಳಿ. ಹಾ ಹಾ
ಅಲ್ಲ, ಭಾರ್ಗವೇಂದ್ರ ಬೇಕು ಅನ್ನಬೇಕಿದ್ರೆ ಅಂತ ಸಾಹಸವನ್ನ ಹಿಂದೆ ತೋರಿಸಿ ಅವರನ್ನ ನಿರೀಕ್ಷಿಸುವವಾಗಿರ್ಬೇಕು.
ಹಾ ಹಾ, ಹೌದು.
ಆ ಯೋಗ್ಯತೆ ನಿನಗಿಲ್ಲ ಅಂತ ಹೇಳಿದ್ದಾನೆ.
ಅಯ್ಯೋ, ಯೋಗ್ಯತರ ಕೈ ಹಾಕೋಣ ನೀನು. ಹಾ, ನಿಂದೆಷ್ಟು ಅಂತ ಹೌದಾ?
ಇವನಿಗೆ ಅಂತದ್ದು ಹೇಳಿದ್ರೆ ಭಾರಿ ಸಿಟ್ಟು ಬರು.
ಹಾ, ಪಾರ್ಥ,
ಕರ್ಣ,
ಕೆಲವು ಹೊತ್ತಾಯಿತು ಮುಖಾಮುಖಿಯಾಗಿ ನಾವು ಹೋರಾಟ ಆಗಲೇ ಮುಗಿಸಬಹುದಾಗಿತ್ತು.
ಹ್ಮ್ ಆ
ಸಾರಥಿಗಳ ಸನ್ನೆ ಪ್ರಕಾರವಾಗಿ ಇಷ್ಟು ವಿಳಂಬವಾಯಿತು.
ಹ್ಮ್ ಹೌದು,
ಕೆಲವು ಸಮಯದಿಂದ ಕಾಯುತ್ತಾ ಇದ್ದವ ನಾನು, ನೀನು ಕಾಯುತ್ತಾ ಇರಬೇಕು.
ಏನನ್ನ? ಆಹಾ
ಯಾವಾಗ ಕರ್ಣ ಸಿಗ್ತಾನೆ, ಯಾವಾಗ ಅರ್ಜುನ ಸಿಗ್ತಾನೆ ಎನ್ನುವ ಹಾಗೆ ನಾನು ಅಂತಹ ಸಂದರ್ಭ, ಅಂತಹ ಪ್ರಸಂಗ ಇವತ್ತು ಒದಗಿತು.
ಹ್ಮ್ ಆ ಹ್ಮ್
ಹದಿನೆಂಟು ದಿವಸಗಳ ಮಹಾಭಾರತ ಯುದ್ಧ ಅಂದೇ ನಾನು ಕಾದಿದ್ದೇನೆ.
ಆ
ಅವಕಾಶ ಸಿಗಲಿಲ್ಲ.
ಓಹೋ,
ಇವತ್ತು ಆ ಅವಕಾಶ ಒದಗಿ ಬಂದಿದೆ.
ಹ್ಮ್, ಏನ್ ಹೇಳು?
ಪಾರ್ಥ, ಮುಖಾಮುಖಿಯಾದಂತಹ ಒಂದು ವಿಷಯ ಹೇಳ್ತೇನೆ.
ಏನು?
ನಿನ್ನಿನ ಹಾಗಲ್ಲ, ನಾಳೆ ಇಂತಹ ಪ್ರಸಂಗ ಬಂದಿದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಆ ಆ
ಇವತ್ತಿನ ಈ ಪ್ರಸಂಗದಲ್ಲಿ ಧರ್ಮಯುದ್ಧ ಆಗಬೇಕು, ಮೋಸಕ್ಕೆ ಅವಕಾಶವೇ ಇಲ್ಲ, ಕಳವಿನ ಯುದ್ಧ ಮಾಡಲಿಕ್ಕೆ ಜಾಗ್ರತೆ ಇಲ್ಲ.
ಆ ಆ ಹ್ಮ್, ಅದನ್ನ ನೀನೇ ಹೇಳಿದ್ದು ಒಳ್ಳೇದಾಯ್ತು.
ಯಾಕೆ?
ಈ ಮೋಸವನ್ನ ಎಚ್ಚರಿಸಿದೆಯಲ್ಲ, ನೀನು ಹೇಳಿ ನೀನೇ ತಕ್ಕೊಳ್ಬೇಕಾಗ್ತದೆ ಅದು.
ಹ್ಮ್, ಯಾಕೆ
ಕಳವಿನಲ್ಲಿ
ಹೇಳು?
ನೀನೇ ಅದನ್ನು ಹೇಳಿದ್ದು ಒಳ್ಳೆಯದಾಯಿತು.
ನಾನೇ ಹೇಳುವ ಕಾರಣ ಇದೆ.
ಏನು?
ಅಂತಹ ಕಳವು ನಿಮ್ಮಲ್ಲಿ ಇದೆ.
ಎಲ್ಲಿ?
ಬಹಳ ಹೊತ್ತು ಬೇಡ, ಸ್ವಲ್ಪ ಹಿಂದೆ ಕೌರವರ ನಿಬಂಧನೆ ಏನು?
ಹಾ, ಏನು?
ಒಬ್ಬರನ್ನೊಬ್ಬರು ಭೇಟಿ ಆಗ್ಲಿಕ್ಕಿಲ್ಲ, ಮುಖಾಮುಖಿ ಆಗ್ಲಿಕ್ಕಿಲ್ಲ ಎನ್ನುವಂತಹ ನಿಬಂಧನೆ ಇದೆ.
ಆ ಆ ಏನು ಮಾಡ್ದ?
ಹಾಗಿರುವಾಗಲೂ ನಿಮ್ಮ ಸಾರಥಿ ಏನ್ ಮಾಡ್ದ? ನಾವು ಮುಖಾಮುಖಿ ಆದಾಗ ಸನ್ನೆ ಮಾಡ್ದ.
ಆ
ನಿಮ್ಮ ಕೈ ಸನ್ನೆ ಕಣ್ಣು ಸನ್ನೆ ಜೋರುಂಟಲ್ಲ,
ಅಲ್ಲ, ಅದಕ್ಕೆ ನಿನ್ನ ಸಾರಥಿ ಏನು ಮಾಡ್ದ?
ಹಾಗಾಗಿ ಕೆಳಗೆ ಇಳ್ಕೊಂಡು ಬಂದ.
ಹೌದಾ?
ಆ ನಿಮ್ಮ ಸಾರಥಿಯ ಸನ್ನೆಗೆ ಬಳ್ಕದಂತಹ ನಿಮ್ಮ ತಮ್ಮ ಸಾರಥಿ ಇಷ್ಟೊತ್ತು ಮಾತಾಡುವ ಅವಕಾಶವಾಯಿತು. ಸಾರಥಿಗಳು ಮಾತಾಡಿದೆಯಲ್ಲ, ಅದು ಉಂಟಾ?
ನಡಿಯ ಅದ ಅಲ್ಲ, ಅದಕ್ಕೆ ಕಾರಣ ನಿನ್ನ ಸಾರಥಿಯು ಆಗಿರ್ತಾನೆ, ಅದನ್ನ ನೀನು ತಿಳ್ಕೊಳ್ಬೇಕು.
ಅವಕಾಶ ಮಾಡಿಕೊಟ್ಟದ್ದು ಯಾಕೆ? ಏನು ಏನು ಏನು?
ನೀನು ಹೇಳ್ಬೋದಿತ್ತಲ್ಲ ಸಾರಥಿಗೆ, ನೀನು ಹೋಗಬೇಡ ಅಂತ, ಅಥವಾ ನೀನೇ ನನ್ನನ್ನು ಬಂದು ಎದುರಿಸಬಹುದಿತ್ತಲ್ಲ.
ಹಾ, ಇಳಿಬಾರದು ಅಂತ ಸನ್ನೆ ಮಾಡಿದ್ದಾನಲ್ಲ ನಿನ್ನ ಕೃಷ್ಣ, ಹಾಗಾಗಿ ಇಲ್ಲಿ ಹೋಗಿದ್ದಾನೆ.
ಏ, ಸನ್ನೆ ಮಾಡಿದ್ದು ಸನ್ನೆ ಮಾಡಿದ್ದು ಮತ್ತೆ ಸನ್ನೆಯನ್ನ ಕೇಳಿ ಇಳಿದದ್ದು ಅದು ಸಾರಥಿ ಸಾರಥಿಗೆ ಸಾರಥಿ ಸಾರಥಿಗಳಿಗೆ ಸಂಬಂಧಪಟ್ಟದ್ದು.
ತಪ್ಪಿದವರು ನೀವೇ. ಹಾ, ಹ್ಮ್, ಅದೇ ಹೇಳಿದ್ದು ನಾನು. ಒಬ್ಬರೊಬ್ಬರು ಮುಖಾಮುಖಿ ಆಗ್ಲಿಕ್ಕಿಲ್ಲ ಎನ್ನುವ ನಿಬಂಧನೆ ಇರುವಾಗಲೂ ಯಾಕೆ ನಿನ್ನ ಸಾರಥಿ ಹಾಗೆ ಮಾಡಿದ?
ಅದು ಅದರಿಂದ ನಿಬಂಧನೆ ಕತೆ ಬದಿಗಿಡ, ಅದು ನಮಗೆ ಸಂಬಂಧಿಸಿದ್ದಲ್ಲ, ಸಾರಥಿ ಸಾರಥಿಗೆ ಸಂಬಂಧಿಸಿದ್ದು.
ಏನ್ ಗಿಡ? ಹಾ,
ಈಗ ನನ್ನ ನನ್ನ ನಿನ್ನ ಮುಖಾಮುಖಿಯಲ್ಲಿ ನೀನು ಹೇಳುವುದಲ್ವಾ
ಆದ್ರೆ ಯುದ್ಧಕ್ಕೊಂದು ನಿಬಂಧನೆ ಅಂತ ಉಂಟಲ್ಲ, ಅದೇ ಹೇಳಿದ್ದು ನಾನು ಧರ್ಮದ ಯುದ್ಧ ಆಗಬೇಕು ಎನ್ನುವ ಹಾಗೆ.
ಧರ್ಮದ
ನೀವು ಒಂದು ಬಾರಿ ಅದನ್ನು ಪಾಲಿಸಲಿಲ್ಲ.
ಅದು ಯಾರು?
ಭೀಷ್ಮಾಚಾರ್ಯ ಯಾರು ಕೊಂದದ್ದು?
ತಡಿಯ ತಡಿಯ, ನೀನು ಮುಂದೆ ಹೋಗಬೇಡ, ಹಿಂದಿನಿಂದಲೇ ಹೋಗುವ, ಮುಂದೆ ಹೋಗಬೇಡ ನೀನು.
ನೀನು ಕೊಂದದ್ದಲ್ಲ, ನಿಮ್ಮ ತಂತ್ರಗಾರಿಕೆ ಕೊಂದದ್ದು. ಹಾ, ಹೇಳು ಹೇಳು, ಭೀಷ್ಮನ ಕಥೆ ಮುಗಿದಿದೆಯಲ್ಲ, ಹಾಗಾಗಿ ಹೇಳಿದ್ದು ನಾನು.
ಅಲ್ಲ ಅಲ್ಲಲ್ಲ, ಧರ್ಮ ಧರ್ಮದ ಬಗ್ಗೆ ಹೇಳುವ ಯೋಗ್ಯತೆ ಉಂಟ ನಿನಗೆ?
ಯಾಕಿಲ್ಲ ಯಾಕಿಲ್ಲ?
ಇದೇ ಮಹಾಭಾರತ ಯುದ್ಧದಲ್ಲಿ ನೀನೇನು ಮಾಡಿದ್ಯಂತ ನಿನಗೆ ಅರಿವಿದೆಯಾ?
ಹಾ, ನೆನಪಿದೆ ನೆನಪಿದೆ.
ಆ ಕಳವಿನಲ್ಲಿ ಬೆಂಗಡೆಯಳು ಕರದ ಬಿಲ್ಲ ಕಡಿದ ಜೀವಗಳ್ಳ ನೀನು.
ಹಾ, ಹೌದಾ, ಗೊತ್ತುಂಟು ನನಗೆ.
ನನ್ನ ಮಗ ಅಭಿಮನ್ಯುವನ್ನು ಕೊಂದವ ನೀನೇ.
ನಾನು ಆವಾಗ ಆರಂಭಿಸಿದಾಗ ಹೇಳಿದ್ದೇನೆ, ನಿನ್ನೆಯ ಪ್ರಕರಣ ಇಲ್ಲ, ನಿನ್ನೆ ಪ್ರಸಂಗ ಅಲ್ಲ, ನಾಳೆಗಿಂತ ಬರ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಏನು? ಆ ಆ
ಆ ದಿವಸ ಯಾವಾಗ ದ್ರೋಣಾಚಾರ್ಯ ಸೇನಾಧಿಪತ್ಯ, ನಾನೊಬ್ಬ ಸಾಮಾನ್ಯ ರಥಿಕನಾಗಿದ್ದೆ.
ಆ ಆ
ಹಾಗಾಗಿ ಸೇನಾಧಿಪತಿಗಳ ಆಜ್ಞೆಯನ್ನ ಒಪ್ಪಬೇಕಾದ ಸಾರಥಿಯಾದವರ ಕರ್ತವ್ಯ.
ಆ ವ್ಯಕ್ತಿಯ ವ್ಯಕ್ತಿ ಚಿತ್ರಣವನ್ನು ಗುರುತಿಸುವುದು ಯಾವುದರಿಂದ?
ಯಾವುದರಿಂದ ಯಾವುದರಿಂದ?
ಆ ಮೊದಲಾದದ್ದು ಮುಂದಾಗಬೇಕಾದದ್ದನ್ನ ಗುರುತಿಸಿಯೇ ಹೇಳುವುದು ಅಲ್ವಾ?
ಹಾ, ಹೌದು.
ಮತ್ತೆ ಹಿಂದಾದದ್ದು ಹೇಳಬಾರ್ದು, ಮುಂದಾಗುವುದು ಹೇಳಬಾರ್ದು, ಈಗ ಆದದ್ದು ಹೇಳುವಂತ.
ನಾನಿವತ್ತು ಹೋರಾಟಕ್ಕೆ ತೊಡಗುವಾಗ ಹೇಳಿದ್ದೇನೆ, ನಿನ್ನೆ ಯುದ್ಧ ಬೇಡ, ಇವತ್ತಿನ ಯುದ್ಧ ಧರ್ಮ ಯುದ್ಧ ಆಗಬೇಕು.
ಮತ್ತೆ ನೀನ್ ಯಾಕೆ ಹೇಳಿದಿ? ಅಲ್ಲಲ್ಲ, ಈಗ ನೀನ್ ಯಾಕೆ ಹೇಳಿದಿ ಇನ್ನೊಬ್ಬರ ವಿಷಯ?
ಯಾಕೆ
ಸಾರಥಿ ಸಾರಥಿಗಳು ಏನ್ ಮಾಡ್ಕೊಳ್ಳಿ, ನಮಗೇನು ನಮ್ಮ ಅಲ್ಲ.
ಸಾರಥಿಗಳು ಯಾಕೆ ಮಾತಾಡಬೇಕು?
ಮತ್ತೆ ನಾ ನಾನು ನಿನ್ನೆ ಮಾಡಿದ್ದು ಹೇಳಬಾರ್ದು ಯಾಕೆ?
ಮಾತಾಡುವ ಅವಶ್ಯಕತೆ ಏನುಂಟು? ಹಾಗಾದ್ರೆ ಅದು ಕಳವು ಆಗುವುದಿಲ್ಲ, ಮೋಸ ನಿಮ್ಮದ್ದು ಉಂಟು, ಆಗುವುದಿಲ್ಲ.
ಯಾಕಾಗುದಿಲ್ಲ? ಅಲ್ಲ, ಕಳವು ಯಾಕಾಗುದಿಲ್ಲ? ಏ, ಹಿಂದೆ ನಿಂತು ಕರದ ಬಿಲ್ಲು ಕತ್ತರಿಸುವುದು ಕಳವಲ್ವಾ?
ನಾನು ಕತ್ತರಿಸಿದ್ದಲ್ಲ, ಕತ್ತರಿಸುವಾಗ ಸೇನಾಧಿಪತಿಗಳ ಆಜ್ಞೆಯಾದದ್ದು.
ಅವಿತು ನಿಂತು ಹ
ಹಾಗಾಗಿ ನಾನು ಅದನ್ನು ಮಾಡಬೇಕಾದ ಅನಿವಾರ್ಯ. ಇವತ್ತು ನಾನು ಸೇನಾಧಿಪತಿ, ಅದಕ್ಕೆ ಅವಕಾಶ ಇಲ್ಲ.
ಸೇನಾಧಿಪತಿಯ ಮಾತನ್ನ ಕೇಳಿಯಾದರೂ ನೀನದಕ್ಕೆ ಒಡಂಬಟ್ಟಿದ್ದೀಯ ಅನ್ನುವುದನ್ನು ಮರಿಬೇಡ.
ಹಾ, ನಾವು ಮಾಡಿದ್ದೇನೆ, ನಾನು ಮಾಡಲಿಲ್ಲ, ಈಗ ಮಾಡುವುದಿಲ್ಲ, ಅದಕ್ಕೆ ಅವಕಾಶ ಕೊಡುವುದಿಲ್ಲ ಅವರು.
ನಾವಂತದ್ದನ್ನು ಮಾಡಲಿಲ್ಲ. ಅಲ್ಲ, ನಾವಂತದ್ದನ್ನು ಮಾಡಲಿಲ್ಲ. ಮತ್ತೆ ನೀನು ಕಳವಿನ ವಿಚಾರ ನನಗೆ ಎಚ್ಚರಿಸಬೇಕಾದ ಅಗತ್ಯ ಇಲ್ಲ, ನಿನಗೆ ನೀನೇ ತಿಳ್ಕೊಂಡ್ರೆ ಸಾಕಾಗ್ತದೆ.
ಹಾ, ಹೌದಾ?
ಮತ್ತೆ ನಿನ್ನ ಹಣೆ ಬರಹ ಎಂಥದ್ದು ಅನ್ನುವುದು ಯಾಕೆ?
ಹಾ, ನೀನು ಹಣೆ ಬರ ಎಲ್ಲ ಹೇಳಬೇಡ. ನಿನ್ನ ಹಣೆ ಬರ ಮತ್ತೆ ನಾನು ಹೇಳಬೇಕಾಗ್ತದೆ, ಕೆಳ ಒಪ್ಪಿಕೊಳ್ಬೇಕಾಗ್ತದೆ.
ಅಲ್ಲಲ್ಲ ಅಲ್ಲ ಅಲ್ಲ ತಡಿಯ ಅಲ್ಲ, ಹಣೆ ಬರಹ ಅಂದಾಗ ನಿನಗೆ ಸಿಟ್ಟು ಬರುವುದು ಯಾಕೆ?
ನಿನ್ನ ಹಣೆ ಬರ ನನಗೆ ಗೊತ್ತುಂಟು. ಹಾ, ಮತ್ತೆ ನಿನ್ನ ಹಣೆ ಬರ ಅಂದಾಗ ಸೀಟ್ ಬಂದ್ರೆ ಯಾಕೆ? ಹಾ, ಅದೇ ಅದೇ ಹೇಳಿದ್ದು, ನನ್ನ ಬ್ರಹ್ಮ ನನ್ನ ಹಣೆ ಬರೋದು ನಿನಗೆ ತೋರ್ತಾ
ಯಾಕಂದ್ರೆ ಬ್ರಹ್ಮ ಬರದದ್ದು ಹಣೆಯ ಬರಹ ಅಂದಾಗ. ಅಲ್ಲ ಅಲ್ಲ, ನೀನು ಗುರುತಿಸಿದ್ಯಲ್ಲ, ಅಲ್ಲ ತೋರಿಸಿದ್ಯಲ್ಲ, ತೋರಿಸಿದ್ಯಲ್ಲ ಬಾಹುಗ್ರಹಣವನ್ನ
ಓದಿದ್ದೆ ನೀನು, ಹೇಗೆ ತೋರಿಸ್ತಿ? ಯಾವಾಗ? ಗೋಗ್ರಹಣ
ಅಲ್ಲ ಗೋಗ್ರಹಣವಲ್ಲವಿಲ್ಲ ಪಾರ್ಥ ನಿನಗೆ ಸೋಮಗ್ರಹಣ, ಪಾರ್ಥ ನಿನಗೆ ಸೋಮಗ್ರಹಣ.
ಗೋಗ್ರಹಣ ನೆನಪಿಸ್ತಾ ಇದ್ದಿ.
ಅದು ಒಂದು ನೆನಪಿಸಿಕೊ ಸಾಕಾಗ್ತದೆ.
ಆಗ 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 ಬಿಡ ಬಿಡ ವಿಷಯ.
ಆ ನಿನ್ನ ಸಂತಾನದವರೆಲ್ಲ ಅದರಲ್ಲಿಯೇ ಬದುಕಿದ್ದು.
ಈಗ ಸಂತಾನ ಸುದ್ದಿ ಬೇಡ ನಿಮ್ಗೆ,
ಬೇಡ ಬೇಡ, ಇಷ್ಟಲ್ಲೇ ಮುಗಿಯಿತು ನೀನು.
ಅಧಿಕ ಪ್ರಸಂಗ ಹೆಚ್ಚಿಗೆ ಮಾಡಬೇಡ.
ಆ
ಸಂತಾನ ಸುದ್ದಿ ಕೈ ಹಾಕಿದ್ರೆ ಜಾಗ್ರತೆ.
ಯಾಕೆ
ಹೇ, ನಮ್ಮ ಸಂತಾನ ಎಲ್ಲ ಇಲ್ಲೇ ಇದೆ, ಗೊತ್ತಾಯ್ತಾ?
ಗೊತ್ತಾಗಿ ಹೇಳಿದ್ದು, ನಮ್ಗೆ ಹೆದರಿಕೆ ಇಲ್ಲ.
ಹಾ, ನಮಗೂ ಹೆದರಿಕೆ ಇಲ್ಲ.
ಆ
ಗೋಗ್ರಹಣ ನೆನಪು ಮಾಡ್ತೀಯಲ್ವ?
ಹೌದು, ಯಾಕೆ?
ಗೋಗ್ರಹಣ ಯಾಕಾಗಿ? ಪಾಂಡವ ಕೌರವರ ಸೋಲಿನ ನಿರ್ಣಯದ ಯುದ್ಧ ಅಲ್ಲ ಅದು.
ಆ
ಪಾಂಡವರು ಇದ್ದಲ್ಲಿ ಇದ್ದಾರೆ ಎನ್ನುವ ಸುಳಿವು ಸಿಕ್ಕಿದ್ದು.
ಆ ಅಲ್ಲ,
ನಮಗೆ ಸಣ್ಣ ಸುಳಿವು ಸಿಕ್ಕಿದೆ ಸಾಕು.
ಅದೇ ಪಾಂಡವರ ಕುರಿತಾದ ಇರವನ್ನರಿಯುವುದಕ್ಕಾಗಿ ಅಲ್ವಾ ಅದು?
ಹೌದು, ಅದೇ ಹೇಳಿದ್ದು ನಾನು, ಪಾಂಡವ ಕೌರವರ ಸೋಲುವಿನ ನಿರ್ಣಯದ ಯುದ್ಧ ಅಲ್ಲ.
ಮತ್ತೆ ಸಂಬಂಧ ಇಲ್ಲ ಅಂತ ಹೇಳಬೇಡ ಅದಕ್ಕೆ. ಹಾ, ಹುಡುಕ್ತಾ ಇದ್ದೀರಿ, ಹುಡುಕ್ತಾ ಇದ್ದೀರಿ.
ಹಾ, ಹುಡುಕ್ತಾ ಇದ್ದೇವೆ, ನೀವು ಇದ್ದಲ್ಲಿ ಇದ್ದೀರಿ ಅಂತ ಗೊತ್ತಾಯಿತು.
ಹಾ ಹಾ ಹಾ
ಎಲ್ಲ ಬರ್ಸ್ಕೊಂಡಿದ್ದೀರಿ ನೀವು. ನಿಮಗೆ ವೇಷ ಹಾಕ್ಲಿಕ್ಕೆ ಯಾವ್ದಾದ್ರು ಆಗ್ತದೆ ಮಾರಾಯ.
ಯಾವುದು ಮೋಸಗೊಳಿಸುವುದಕ್ಕಾಗಿ ಅಲ್ಲ, ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು ಅನ್ನುವ ಕಾರಣಕ್ಕೆ.
ವಿರಾಟನ ಅರಮನೆಯಲ್ಲಿ ಎಂತ ವೇಷ ಮಾಡಿದ್ದೀರಿ?
ಎಂತದ್ದು?
ಅಯ್ಯ ತತ್ವ ಅಂತ ದಿಕ್ಕು ತಕ್ಕ ತಯ್ಯ ತಯ್ಯ ಈಗ ಕೇಳು, ಏನ ಹೇಳು.
ಅಡಿಯ ಏ ಅದಕ್ಕೆಲ್ಲ ಕಾರಣ ಉಂಟು. ಅದೆಲ್ಲ ಹೇಳುವುದಕ್ಕೆ ಹೋದರೆ ವಿಷಯ ತುಂಬಾ ಉದ್ದ ಆಗ್ತದೆ.
ಹ ಹ
ಮತ್ತೆ ನಾನು ಹೇಳಿದ್ದು ನಿನಗದು ಅರ್ಥ ಆಗುವುದಿಲ್ಲ.
ಅರ್ಥ ಅದೆಲ್ಲ ಹೇಳ್ಬೇಡ ನೀನು.
ಯಾ ಯಾಕಂದ್ರೆ ಪಾರ್ಥನ ಜೀವನದ ಕತೆ ನಿನಗೆ ಗೊತ್ತಿಲ್ಲ.
ಹ ಹ
ಆ ಇಲ್ಲಿದ್ದಾಗ ನಡೆದದ್ದು ಗೊತ್ತಿರಬಹುದಷ್ಟೇ. ನಾವು ಹೊರ ಹೋದ ಮೇಲೆ ಏನೆಲ್ಲ ನಡೆದಿದೆ ಅನ್ನುವುದು ನಿನಗೆ ಗೊತ್ತಿಲ್ಲ.
ಎಲ್ಲಿದ್ದಾಗ? ಈಗ ನೀನು ಹೊರಗೋದ್ಮೇಲೆ ಕೆಲವು ವಿಷಯ ನಡೆದಿತ್ತ
ಆ ವಿಷಯ ಹೇಳುವುದಕ್ಕೆ ಹೋದ್ರೆ ಬೃಹನ್ನಳ ಆಗುವುದಕ್ಕೂ ಒಂದು ಕಾರಣ ಇದೆ, ಅದು ಇಲ್ಲದೇ ಇಲ್ಲ.
ಗೊತ್ತುಂಟು ನನಗೆ.
ಮತ್ತೆ ಮತ್ತೆ ನೀವು ಅದು ತಪ್ಪು ಅಂತ ವಾದಿಸಬೇಡ.
ದೇವಲೋಕಕ್ಕೆ ಹೋದಾಗ ದೇವಲೋಕಕ್ಕೆ ಹೋದಾಗ ನಡೆದ ಪ್ರಕರಣ ನಂಗೆ ಗೊತ್ತಿರುತ್ತೆ ಬೇಡ ಮತ್ತೆ ನೀನು.
ಅಲ್ಲ ಅಲ್ಲ ತಪ್ಪು ಅಂತ ವಾದಿಸಬೇಡ, ವಾದಿಸಬೇಡ.
ಹಾ ಹಾ
ಹಾ
ಹಾಗಾಗಿ ಅಂದು ಪಾಂಡವರು ಹೌದಾ ಅಲ್ವೋ ಎನ್ನುವುದನ್ನು ತಿಳಿದಕ್ಕೋಸ್ಕರವಾಗಿ ಗೋಗ್ರಹಣದ ನೆಪ ಅಷ್ಟೇ.
ಹ್ಮ್ ಓಹೋ, ಮತ್ತೆ
ಇವತ್ತು ಹಾಗಲ್ಲ, ಸೋಲು ಗೆಲುವು ನಿರ್ಣಯದ ಯುದ್ಧ.
ಹಾ ಹಾ ಗೊತ್ತಿದೆ.
ನಾಡು ಮಾತ್ರಾಧಿಪತಿಗಳು ಸಾರಥಿಗಳಾಗಿದ್ದಾರೆ. ಅವರ ಸಾರಥಿತನ ಯೋಗ್ಯವಾದಂತವನ್ನು ಹೇಳಿದ್ದೇನೆ, ವಿಜಯ ತುಳಿಯರವರು ಹೇಳಿದ್ದೇನೆ.
ಆ ಹ್ಮ್ ಆ ನಿನ್ನನ್ನ ಆದರೆ
ಈಗ ನನ್ನನ್ನು ಗೆಲ್ಲಬೇಕು ಅಂತ ಆದ್ರೆ ಗುರು ಭಾರ್ಗವರನ್ನು ಕರೆಸಿಕೋ.
ಏಕೆ ಭಾರ್ಗವೇಂದ್ರ ಏಕೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ, ವ್ಯಾಘ್ರನಂತೆ ಚಿತ್ರಸೇನ. ಹೋಗುವಿಸಿ ಗುರು ಬಸವ ಗೆಳೆಯರೆಲ್ಲಿಹೇ?
ಏ
ನಿನ್ನನ್ನ ಗೆಲ್ಲುವುದಕ್ಕೆ ನನಗೆ ಭಾರ್ಗವೇಂದ್ರನ ಸಹಾಯ.
ಸಹಾಯಕ್ಕೆ ಇರ್ಲಿ ಅಂತ ಹೇಳಿ ನಾನು.
ಏಯ್, ನಿನಗ ಆಸೆ ಇರಬಹುದು, ಭಾರ್ಗವೇಂದ್ರನ ಸಹಾಯ ಯಾಕ?
ಏಯ್ ಹಾ ಹ್ಮ್ ಹಾ ಯಾವಾಗ ಹೇಳಿ ಅದೇ ಹೇಳಿ, ಅದೇ ಹೇಳಿದ್ದು ನಾನು.
ನೀನೇನು ಅನ್ನುವುದನ್ನ ನಾನು ಮೊದಲೇ ನೋಡಿದವ. ಆ
ನಾನೇನಂತ ನಿನಗೆ ಗೊತ್ತುಂಟು, ನೀನೇನಂತ ನನಗೆ ಗೊತ್ತುಂಟು ಅಂತ ಹೇಳಿ. ಹಾ ಹಾ
ಅಲ್ಲ, ಭಾರ್ಗವೇಂದ್ರ ಬೇಕು ಅನ್ನಬೇಕಿದ್ರೆ ಅಂತ ಸಾಹಸವನ್ನ ಹಿಂದೆ ತೋರಿಸಿ ಅವರನ್ನ ನಿರೀಕ್ಷಿಸುವವಾಗಿರ್ಬೇಕು.
ಹಾ ಹಾ ಹೌದು.
ಆ ಯೋಗ್ಯತೆ ನಿನಗಿಲ್ಲ ಅಂತ ಹೇಳಿದ್ದಾನೆ.
ಯೋಗ್ಯ ತನಕ ಯಾಕೆ ಬೇಡ ನೀನು? ಹಾ, ನಿಂದೆಷ್ಟು ಅಂತ ಅಷ್ಟೇ ಹೌದಾ?
ಇವನಿಗೆ ಅಂತದ್ದು ಹೇಳಿದ್ರೆ ಭಾರಿ ಸಿಟ್ಟು ಬರುವುದು.
ಹಾ ಹೌದು, ಸಿಟ್ಟು ಬರದೆ. ಹ್ಮ್
ನಾವು ಅದು ಯಾಕೆ ಏನು ಎನ್ನುವುದನ್ನು ವಿಮರ್ಶೆ ಮಾಡಿಯೇ ಹೇಳುವುದು
ವಿಮರ್ಶೆ ಮಾಡುವ ನಿರ್ಣಯ ಮಾಡುವ ಕಾಲ ಇದಲ್ಲ.
ಅಲ್ಲ.
ಹಾ
ಕುರು ಪಶುವಾದ ಕೌರವನನ್ನ ಕಟ್ಟಿಕೊಂಡು ಹೋಗುತ್ತಿರುವಾಗ ವ್ಯಾಘ್ರನಂತೆ ಚಿತ್ರಸೇನ ಎನ್ನುವ ಗಂಧರ್ವ ನಾಗಪಾಶದಿಂದ ಬಂಧಿಸಿ ಎಳ್ಕೊಂಡು ಹೋಗುವಾಗ ನೀ ಅಲ್ಲಿದ್ದದ್ದಲ್ಲ, ಅಲ್ಲಿನ ಕಾಲ್ ಕಿತ್ತದ್ದು ನೀನು.
ಹಾ ಹೌದು ಹೌದು, ನಾವಲ್ಲೇ ಇದ್ದೇವೆ.
ಅದನ್ನು ನೋಡಿದವ, ನೋಡಿ ಬಂದದ್ದು ನೀನು.
ನೀನು ಅದಲ್ಲ ಅಲ್ಬೇಡ, ನೀನು ಅದನ್ನೆಲ್ಲ ಅಲ್ಬೇಡ, ಕಾಲ್ಕಿತ್ತದ್ದೆಲ್ಲ ಓಡಿದ್ದಲ್ಲ.
ಮತ್ತೆ ನೀನು ಭಾರ್ಗವೇಂದ್ರ ಬೇಕು, ಭಾರ್ಗವೇಂದ್ರ ಮತ್ತೆ ಯಾಕೆ ನಾಗಪಾಶದಿಂದ ಅಂತ ಹೇಳಿದ್ದಲ್ಲ
ಏ ಬಂಧಿಸಿದ್ ಯಾವ ಪಾಶದಿಂದ? ಆ ಬಂಧನ ಬೀಳಿಸಬೇಕು ಅಂತಾದ್ರೆ ಯಾರಿಂದ ಸಾಧ್ಯ?
ಯಾರಿಗೆ?
ಮಹಾಪತಿವ್ರತೆಯಿಂದ ಸಾಧ್ಯ. ಆಮೇಲೆ ಅದು ನಿನ್ನಿಂದ ಸಾಧ್ಯ, ಗೊತ್ತುಂಟು ನಮ್ಗೆ. ಅದನ್ನ ಬೀಳಿಸಬೇಕು ಅಂತ ಆದ್ರೆ ಚಾಕ್ಷುಷ್ಟಿ ಅನ್ನುವಂತ ವಿದ್ಯೆ ತಿಳಿದವರಿಗೆ ಮಾತ್ರ ಸಾಧ್ಯ ಉಂಟು.
ಹೌದು.
ಅಂದು ಆ ಘೋಷಯಾತ್ರೆಗೆ ಬಂದವರಲ್ಲಿ ಯಾರು ತಿಳಿದವರಿಲ್ಲ. ಭೀಷ್ಮಾಚಾರ್ಯರಿಗೆ ಮಾತ್ರ ಗೊತ್ತುಂಟು. ಭೀಷ್ಮಾಚಾರ್ಯ ಅರಮನೆಯಲ್ಲಿದ್ದಾರೆ ಹೊತ್ತಿನ ಹೊತ್ತೇಳಿ ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಓಡಿದ್ದು ಮತ್ತೆ ಹೆದರ್ಕೊಂಡು ಮಾಡಿದ್ದೆಲ್ಲ ಗೊತ್ತಾಯ್ತಾ?
ಮತ್ತು ಬೇರೆ ಅಲ್ಲ, ಬೇರೆ ಯಾರು ಇರ್ಲಿಲ್ವ ಆ ಪಾಳಯದಲ್ಲಿ?
ಆ
ಅಲ್ಲಿ ಅಲ್ಲ, ನಿನ್ನ ಜೊತೆಯಲ್ಲಿ ಯಾರು?
ಅದೇ ಅಲ್ಲೇ ಅದು ನೀ ಹೇಳಿದ ಅರ್ಥ ಆಗ್ತದೆ.
ಹೇಳಿದ ಅರ್ಥ ಆಗ್ತದೆ, ನೀನು ಸ್ವಲ್ಪ ನಾನು ಹೇಳಿದ ಅರ್ಥ ಮಾಡ್ಕೊಂಡು ಮಾತಾಡುವಂತ ಹೇಳುದು ನಾನು.
ಹಾ, ಅಲ್ಲಿ ಯಾರು ಇರಲಿಲ್ಲ, ಅರ್ಥ ಮಾಡ್ಕೊಂಡೇ ಮಾತಾಡಿದ್ದು ನಾನು.
ಅಲ್ಲ, ಆ ಪಾಳಯದಲ್ಲಿ ಅಷ್ಟೊತ್ತಿಗೆ ನಾಗಪಾಶದಿಂದ ಬಂದಿ ಬಂಧಿಸಿಕೊಂಡು ಹೋಗುವ ಬೇರೆ ಯಾರು ಇರ್ಲಿಲ್ವ?
ಯಾರು ಯಾರು ಇರ್ಲಿಲ್ಲ, ಯಾರು ಇರ್ಲಿಲ್ಲ, ಭೀಷ್ಮಾಚಾರ್ಯ ಒಬ್ಬರೇ ಇದ್ದದ್ದು.
ಯಾಕೆ? ಏ, ಆಳುಗಳು ಇದ್ದಿದ್ದಾರೆ ನಿನ್ನ ಜೊತೆಯಲ್ಲಿ ಅಲ್ಲಿ.
ಎಲ್ಲಿ ಯಾರಿಗೆ ಕಳಿಸ?
ಭೀಷ್ಮಾಚಾರ್ಯ ಕರಿಬೇಕಾ?
ಅಲ್ಲ, ಭೀಷ್ಮಾಚಾರ್ಯ ಕರೆಯುವುದಕ್ಕೆ ನೀನು ಓಡುವವ ನೀನು ಒಬ್ಬನೇ ಅಂತ ಗೊತ್ತ, ಹಾಗಾಗಿ ಅವರೆಲ್ಲ ಸುಮ್ಮನಿದ್ದಾರೆ.
ಆಹಾ,
ಓಡಿ ಹೋಗುವವ ನೀನು ಒಬ್ಬನೇ ಅಂತ ಗೊತ್ತುಂಟು.
ಮತ್ತೆ ಯಾರಿಗೂ ಓಡ್ಲಿಕ್ಕೆ ಬರುದಿಲ್ಲ.
ಹಾಗಾಗಿ ಭೀಷ್ಮಾಚಾರ್ಯರನ್ನು ಕರೆಯುವುದಕ್ಕೂ ಆದೀತು.
ನಾನು ನಾನು ಓಡುದ್ರಲ್ಲಿ ಇಪ್ಪಣ, ಹೋರಾಟ ಮಾಡುದ್ರಲ್ಲಿ ಇಪ್ಪಣ, ಗೊತ್ತು ನನಗೆ. ಬರೇ ಓಡುದು ಮಾತ್ರ ಅಲ್ಲ, ಈಗ ಅದಕ್ಕೆ ಹೋರಾಟ ಬಂದಿದ್ದೆ ಅಲ್ಲಿ.
ಹೌದೌದು ಹೌದು, ಈಗ ನಮ್ಗೇನು ಮಾಡುವುದಕ್ಕಾಗುವುದಿಲ್ಲ ಅಂತ ಓಡಿದ್ದು ನೀನು.
ಏಯ್
ಅಂದು ನನ್ನ ಸಹಾಯ ಬೇಕಾಯಿತು ನಿನಗೆ.
ಹಾ ಹಾ
ವ್ಯಾಘ್ರನಂತ ಚಿತ್ರಸೇನ ಗಂಧರ್ವ ಕುರುಪಶುವನ್ನ ಕಟ್ಟಿಕೊಂಡು ಹೋಗುವಾಗ ನಿನಗೇನು ಮಾಡುವುದಕ್ಕೂ ಆಗ್ಲಿಲ್ಲ.
ಹಾ ನಿನ್ನ ಸಾಹಸದಿಂದ ಬಿಡಿಸಿದ್ದಲ್ಲ, ಕಲಿತ ಚಾಕ್ಷುಷ್ಟಿನ ವಿದ್ಯೆಯಿಂದ ಬಿಡಿಸಿದ್ದು ನಾನು.
ಆಹಾ, ಏ, ಅದರಿಂದ ನೀನೊಬ್ಬ ಭಟ ಅಂತ ಆಗುವುದಿಲ್ಲ.
ಹಾ ಹೇಳು, ಹೌದಂತ ತೋರಿಸ್ತೇನಲ್ಲ.
ಯಾವುದರಲ್ಲಿ?
ಕಾಲ ನಡುಕ
ಕುಟಿಲ ವಿದ್ಯೆ ಕಲೆಗಳಲ್ಲಿ.
ನನ್ನನ್ನ ಧರ್ಮಜನನ್ನ ಸೆರೆ ಹಿಡಿದದ್ದರಲ್ಲಿ ನೀನು ಭಟ ಅಲ್ಲ.
ಹ್ಮ್ ಹಾ ಹಾ
ಹಾಗಂತ ಭಟ ನೀನು ಹೌದು, ಪೌರುಷದಲ್ಲಿ ಅಲ್ಲ. ಕೌರವನಿಗೆ ಕುಟಿಲ ವಿದ್ಯೆ ಕಾರಸ್ಥಾನವನ್ನ ಹೇಳಿಕೊಡುವುದರಲ್ಲಿ ನೀನೊಬ್ಬ ಭಟ ಹೌದು.
ಹಾ ಅರವತ್ನಾಲ್ಕರಲ್ಲಿ ಅದು ಒಂದು, ಅರವತ್ನಾಲ್ಕರಲ್ಲಿ ಅದು ಒಂದು.
ಆ ಅದು ನಿನ್ನ ಜೀವನಕ್ಕೆ ಪ್ರಧಾನ ಅಂತ ಇರಿಸಿಕೊಂಡಿದ್ದೆ ಅಂತ ಕಾಣ್ತದೆ.
ಹಾ ನೀನು ಕಲ್ತಿದ್ದೀಯದನ್ನ ಬೇಕಾದಾಗ ನಾವು ಬಳಸುವುದು ಎಲ್ಲ ದಿವಸ ಅಲ್ಲ, ಎಲ್ಲ ಗಳಿಗೆ ಅಲ್ಲ.
ಆದ್ರೆ ಕಲಿತರೂ ಅದನ್ನ ಎಲ್ಲಿ ಯಾವಾಗ ಬಳ ಎಲ್ಲಿ ಯಾವಾಗ ಬಳಸಬೇಕು ಅಂತಿದೆ.
ಗೊತ್ತಿದ್ದೆ ಬಳಸಿದ್ದು ನಾನು.
ಯಾರು
ಯಾವಾಗ ಕೌರವನಿಗೆ ಹೇಳಬೇಕು ಕುಟಿಲ ವಿದ್ಯೆ ಹೇಳಿದ್ದೇನೆ, ಮತ್ತೆ ಎಷ್ಟೊತ್ತಿಗೆ ಹೇಳ್ತಾ ಕೂತ್ಕೊಂಡಿಲ್ಲ ಗೊತ್ತಾಯ್ತಾ?
ಒಂದೇ ಮಾತು, ಒಂದೇ ಮಾತಿನಿಂದ ಹೇಳ, ಒಂದೇ ಮಾತಿನಿಂದ ಹೇಳ.
ಹಾ ಹಾ
ನೀನು ಎಷ್ಟು ಹೊತ್ತಿಗೆ ಅವನನ್ನು ಅಂಟುಕೊಂಡಿಯೋ ಅವನನ್ನೊಂದು ಲಗಾಡಿ ತೆಗೆದು ಬಿಟ್ಟಿನಿ ಆ ಕೌರವನನ್ನ.
ಹಾ ಹೌದಾ? ಹಾ ಹಾ ಹೌದಾ?
ಈ ಪರಿಸ್ಥಿತಿಗೆ ಬಂದಿದ್ದಾನೆ. ಇನ್ನೂ ಆಗಬೇಕಾ ನಿನ್ನನ್ನೇನು ಅಂತ ಈ ಪಾರ್ಥ ನೋಡ್ತಾನೆ.
ಹಾ ಅದಕ್ಕೆ ಬಂದದ್ದು ನಾನು.
ಹೌದಾ?
ಧರ್ಮಕ್ಕೆ ನನ್ನ ಹರಕೆ ಇಲ್ಲಿ ಬರಲಿಕ್ಕೆ ನೋಡ್ಕೊಂಡು ಹೋಗ್ಬೇಕು.
ಬಾ ತೋರಿಸ ಇಲ್ಲಿ.
ಪರ್ವತಾಸ್ತ್ರ, ಅಗ್ನಿಯಾಸ್ತ್ರ, ಗರುಡಾಸ್ತ್ರ, ಪಳಿ ಪಳಿಯರೆಲ್ಲವೂ
ವಜ್ರಾಸ್ತ್ರ, ವರುಣಾಸ್ತ್ರ, ಸೂರ್ಯಾಸ್ತ್ರ.
ಶರವಲಯವ
ಹೊಡಿರ ಪಾರ್ಥ.
ಹ್ಮ್
ಎಸೆದಂತ ಶರವನ್ನು ಮಧ್ಯೆ ಬಂದದೆ ಕತ್ತರಿಸಿ ಇದೆ ಅಂತ ನಿನ್ನ ಶೌರ್ಯಕ್ಕೆ ಮೆಚ್ಚಿದ್ದೇನೆ.
ಹಾ ಹಾ
ಆದರೆ ಮುಕ್ತಾಯ ಆಯ್ತೆಂದು ಭಾವಿಸಿಕೊಳ್ಳಬೇಡ.
ಇನ್ನೂ ಇದೆಯಾ?
ಪಟ್ಟಣಕ್ಕೆ ಹೊಸ ಬಾಣ ತೆಗೆದಿದ್ದೇನೆ. ತಿರುವಿಗೆ ಶರ ಉಂಟ ಪ್ರಯತ್ನ ಮಾಡು. ಮಾದ್ರಾಧಿಪತಿಗಳೇ, ಎಂತ ಆಶ್ಚರ್ಯ! ನಾವು ಕೇಳಿದ್ದೇವೆ, ಅನುಭವಿಸಲಿಲ್ಲ. ಪ್ರತ್ಯಕ್ಷವಾಗಿ ಅನುಭವಿಸಿದ ಹಾಗಾಯಿತು. ಪಾರ್ಥನ ಶರಕ್ಕೆ ಎಂತಹ ಕಾಂತಿ ಇದೆ ಎನ್ನುವ ಅನುಭವ ಈಗ ಆಯಿತು. ಇದುವರೆಗೆ ಕೇಳಿದ್ದು ಹೊಡೆದು ಸಾಮಾನ್ಯ ಹೊಡೆತ ಅಲ್ಲ ಅಂತ ಹೊಡೆದಿದ್ದಾನೆ ಶರವನ್ನು. ನಮ್ಮ ರಥ ಖರಗರನೆ ಖರಗರನೆ ಬುಗುರಿ ಹಾಗೆ ತಿರುಗುತ್ತಾ ಯೋಜನ ಹಿಂದೆ ಸರಿಯಿತಲ್ಲ. ಇದನ್ನ ಕಂಡಂತಹ ನಮ್ಮ ಸೈನ್ಯದವರೆಲ್ಲ ಕಳವಳಿಸುತ್ತಾ ಇದ್ದಾರೆ. ಹಾ ಹಾ, ಹೆದರಬೇಡಿ, ಯಾರು ಹೆದರಬೇಡಿ.
ರಥವನ್ನು ಧಾರವಾರಿಯ ಮುಂದೆ ಸಂತೈಸಿದನ ನಿಮಿಷದಲ್ಲಿ.
ಸತ್ತೈ
ಆ ಆ
ಹಾ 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 ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ, ಹೆದರಬೇಡಿ. ಕರ್ಣನಿರುವ ತನಕ ನಿಮ್ಮ ದೇಹದ ಒಂದು ಕೂದಲು ಕೊಂಕದ ಹಾಗೆ ನೋಡಿಕೊಳ್ಳುವ ನಾನಿದ್ದೇನೆ. ನಿಮಗಾಗಿ ನನ್ನ ಪ್ರಾಣವನ್ನು ಬಲಿಕೊಟ್ಟೇನೆ ವಿನಃ ನಿಮ್ಮ ದೇಹಕ್ಕೆ ಏನು ತೊಂದರೆಯಾಗದಿದ್ದ ಹಾಗೆ ರಕ್ಷಕನಾಗಿರ್ತೇನೆ. ಹೆದರಬೇಡಿ, ಬನ್ನಿ, ಮತ್ತೆ ಉತ್ಸಾಹಿಗಳಾಗಿ ಹೋರಾಟಕ್ಕೆ ಮುಂದಾಗೋಣ ಬನ್ನಿ. ನೋಡಿದಿರ, ಭರವಸೆಯನ್ನು ಕೊಟ್ಟದ್ದೇ ತಡ, ಎಲ್ಲರೂ ಸನ್ನದ್ಧರಾಗಿದ್ದಾರೆ, ತಮ್ಮದಾದಂತಹ ಸ್ವಸ್ಥಳಕ್ಕೆ ಮರಳಿದ್ದಾರೆ. ಮಾತ್ರಾಧಿಪತಿಗಳೇ, ಅವರೆಲ್ಲ ತಯಾರಾಗಿದ್ದಾರೆ, ನೀವು ತಯಾರಾಗಲೇ ಇಲ್ಲ.
ಕರ್ಣ,
ನಿಮ್ಮ ಕೆಲಸ ಯಾವುದು? ರಥವನ್ನು ಹಾರಿಸುವುದು. ಯೋಜನೆ ಹಿಂದೆ ಸರಿಯಿದೆ, ಅದನ್ನು ಸಂತೈಸಿಕೊಳ್ಳೋದಕ್ಕೆ ತಾವು ಯೋಚನೆ ಮಾಡಲಿಲ್ಲ. ಹಾಗಾಗಿ ಆ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಕೈಯಲ್ಲಿರುವಂತಹ ಚಮ್ಮಟಿಕೆಯನ್ನ ಅರಗಳಿಗೆ ನನ್ನ ಕೈಯಲ್ಲಿ ಕೊಡಿ. ಯಾಕೆ ಅಂತ ಈಗ ಪ್ರಶ್ನೆ ಮಾಡಬೇಡಿ, ಉತ್ತರ ಕೊಡುವುದಿಲ್ಲ. ಸಂದರ್ಭ ಬಂದಾಗ ನಾನೇ ಕರೆದು ಹೇಳ್ತೇನೆ.
ಆದೀತು.
ಕೊಡಬಹುದಾ?
ಬಳಿರೆ ಭಾಪುರೆ ಮಗರೆ ಮಜ ಪೂತುರೆ ಬಳಿರೆ ಶಹಬಾಸ ಕರ್ಣ. ಕೌರವ ನಿನ್ನನ್ನು ಸಾಕಿದಕ್ಕೆ ಸಲಹಕ್ಕೆ ಸಾರ್ಥಕವಾಯಿತು. ಯಾವುದೋ ಒಂದು ಕಾರಣಕ್ಕೆ ಬೇಕಾಗಿ ಭೀಷ್ಮರು ನಿನ್ನನ್ನು ಅರ್ಧರಥಿಕ ಅಂತ ಕರೆದದ್ದುಂಟು. ನಿಜವಾಗಿ ನೀನು ಅರ್ಧರಥಿಕ ಅಲ್ಲ, ನೀನು ಮಹಾರಥಿ ಕರ್ಣ, ನೀನು ಮಹಾರಥಿ ಕರ್ಣ, ನೀನು ಮಹಾರಥಿ.
ಧನ್ಯೋಸ್ಮಿ.
ದಶಯೋಜನಾಂತರಕ್ಕೆ ಹಾರಿಸುವೆ.
ದೇವಾ, ಈ ದಶೆಯಲ್ಲಿ ಪಾರ್ಥನ ಶಕ್ತಿಯನ್ನ ಕುಗ್ಗಿಸುವ ಅನ್ನುವ ಆಲೋಚನೆಯ ನಿನ್ನದು.
ಪಾರ್ಥ, ಹಾಗೆ ಯೋಚನೆ ಯಾವಾಗಲೂ ಮಾಡುವುದಿಲ್ಲಲ್ಲ.
ಮತ್ತೆ ನೀನು ಆಡುವ ಮಾತೇನು?
ಏನಾಯ್ತು ಈಗ?
ಯಾವತ್ತು ನಿನ್ನ ಬಾಯಿಂದ ಬರುವಂತಹ ಒಂದೊಂದು ಮಾತುಗಳೆನ್ನುವುದು ಅಮೃತ ಸದೃಶವಾಗಿ ಕೇಳುತ್ತಿತ್ತು ಈ ಪಾರ್ಥನಿಗೆ.
ಹ್ಮ್ ಈಗ ಇಲ್ಲ.
ಕರ್ಣಾರ್ಜುನರ ಕಾಳಗದ ಮಧ್ಯದಲ್ಲಿ ನಿಂತು ಕರ್ಣನನ್ನ ಹೊಗಳುವುದಕ್ಕೆ ನಿನಗೆ ಶಬ್ದವೇ ಸಿಗುತ್ತಾ ಇಲ್ಲ.
ಹಾ. ಹ್ಮ್ ಹಾ.
ನಿನ್ನ ನುಡಿ ಕರ್ಕಶವಾಗಿ ಕೇಳಿಸುತ್ತಿದೆ.